ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss ಮನೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ತಮ್ಮನ್ನು ಸೇವ್ ಮಾಡ್ಕೊಳ್ಳೋದಕ್ಕೆ ಹಾಗೆ ಮನೆಯಿಂದ ಬಂದಿರುವಂಥ ಪತ್ರವನ್ನು ಪಡೆದುಕೊಳ್ಳೋದಕ್ಕೆ ಯಾವ ರೀತಿ ಪರದಾಡ್ತಿದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರಾ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಮನೆಯವರು ಪತ್ರಗಳನ್ನು ಕಳಿಸಿದ್ದಾರೆ. ಆದರೆ ಎಲ್ಲ ಪತ್ರಗಳು ಎಲ್ಲರಿಗೂ ಸಿಗುವುದಿಲ್ಲ. ಪತ್ರಗಳನ್ನು ಪಡೆಯಲು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಮಾನಸಿಕವಾಗಿ ಟಾಸ್ಕ್ಗಳನ್ನು ನೀಡಿದ್ದಾರೆ. ತಮ್ಮ ಪತ್ರಗಳನ್ನು ತಾವೇ ಹಿಡಿದುಕೊಳ್ಳಬೇಕು ಅಥವಾ ಬೇರೆಯವರಿಗೆ ಅವರ ಪತ್ರಗಳನ್ನು ನೀಡಬೇಕು. ಒಬ್ಬರ ಪತ್ರವನ್ನು ಹರಿದು ಹಾಕಬೇಕು. ಆ ಮೂಲಕ ಒಬ್ಬರು ನಾಮಿನೇಷನ್ ಇಂದ ಪಾರಾಗಲಿದ್ದಾರೆ. ಅದೇ ರೀತಿ ರಕ್ಷಿತಾ ಹಾಗೂ ರಾಶಿಕಾ ಇಬ್ಬರಿಗೂ ಕೂಡ ಅವರ ಮನೆಯಿಂದ ಪತ್ರ ಬಂದಿದೆ. ಆದರೆ ಇಲ್ಲಿ ಒಂದು ಸಣ್ಣ ಟ್ವಿಸ್ಟ್ನ ಇಟ್ಟಿದ್ದಾರೆ. ರಕ್ಷಿತಾ ಹಾಗೂ ರಾಶಿಕಾ ಇಬ್ಬರು ಕೂಡ ಮನೆಯೊಳಗಡೆ ಉಳ್ಕೊಬೇಕು. ಉಳಿದ ಸ್ಪರ್ಧಿಗಳು ಎಲ್ಲರೂ ಕೂಡ ಒಮ್ಮತದಿಂದ ಒಬ್ಬ ಸ್ಪರ್ಧಿಗೆ ಪತ್ರವನ್ನು ಸಿಗುವಂತೆ ನಿರ್ಧಾರವನ್ನು ಹೇಳಬೇಕಾಗಿರುತ್ತೆ. ಆದರೆ ಇದಕ್ಕೆ ಅಶ್ವಿನಿ, ಸುಧಿ, ಧ್ರುವನ್, ರಿಷಾ ಸೇರಿ ಕೆಲವು ಸ್ಪರ್ಧಿಗಳು ರಾಶಿಕಾ ಅವರ ಹೆಸರನ್ನ ಹೇಳ್ತಾರೆ. ರಘು, ಸ್ಪಂದನ, ಗಿಲ್ಲಿ ಅವರು ರಕ್ಷಿತಾ ಪರ ನಿಂತು ಪತ್ರ ಅವರಿಗೆ ಸೇರಬೇಕೆಂದು ಹೇಳಿದ್ದಾರೆ. ಇನ್ನು ಈ ಮನೆಯಲ್ಲಿ ಪರಿಸ್ಥಿತಿ ಮನಸ್ಥಿತಿ ಹಾಳಾಗಲು ರಕ್ಷಿತಾನೇ ಕಾರಣ. ನನ್ನ ವ್ಯಕ್ತಿತ್ವವನ್ನ ಇನ್ನೊಂದು ತರ ತೋರಿಸೋಕೆ ಕಾರಣ ಅವಳೇ, ಅವಳಿಗೆ ಕ್ಷಮೆ ಇಲ್ಲವೆಂದು ಅಶ್ವಿನಿ ಹೇಳಿದ್ದಾರೆ. ಈ ಮಾತನ್ನ ಕೇಳಿ ರಕ್ಷಿತಾ ಕಣ್ಣೀರಿಟ್ಟಿದ್ದಾರೆ. ಇನ್ನು ಮನೆಯವರ ಪತ್ರ ತಮಗೆ ಸಿಗಬೇಕೆಂದು ರಕ್ಷಿತಾ ಹಾಗೂ ರಾಶಿಕಾ ಇಬ್ಬರು ಕೂಡ ಕರಗಜ್ಜ ಧರ್ಮಸ್ಥಳ ದೇವರಲ್ಲಿ ಬೇಡಿಕೊಂಡಿದ್ದಾರೆ. ಇನ್ನು ಅಶ್ವಿನಿ ಗೌಡ ಅವರಿಂದಾಗಿ ರಕ್ಷಿತಾಗೆ ಸಿಗಬೇಕಿದ್ದಂತ ಪತ್ರ ರಕ್ಷಿತಾ ಅವರಿಗೆ ಸಿಗುತ್ತಾ ಇಲ್ಲ ಅಂತ ಕಾದ್ ನೋಡ್ಬೇಕಾಗಿದೆ. ಇನ್ನು ಒಮ್ಮತದಿಂದ ಹೇಳಿಲ್ಲ ಅಂದ್ರೆ ಇಬ್ರು ಕೂಡ ಲೆಟರ್ ಸಿಗೋಲ್ಲ ಅಂತ ಜಾನ್ವಿ ಹೇಳ್ತಾರೆ. ಹೋಗ್ಲಿ ಪರವಾಗಿಲ್ಲ ಅಂತಾನೆ ಕೂಡ ಇಲ್ಲಿ ಅಶ್ವಿನಿ ಗೌಡ ಹೇಳ್ತಾರೆ. ಇನ್ನು ರಕ್ಷಿತಾ ಅವರು ಕಣ್ಣೀರಿಟ್ಟಿರೋದನ್ನ ನೋಡ್ತಾ ಇದ್ರೆ ರಕ್ಷಿತಾ ಅವ್ರಿಗೆ ಮನೆಯ ಪತ್ರ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಅಶ್ವಿನಿ ಮಾಡಿದ ಕುತಂತ್ರದಿಂದಾಗಿ ರಾಶಿಕಾ ಅವ್ರಿಗೆ ಲೆಟರ್ ಸಿಕ್ಕಿ ರಾಶಿಕಾ ಅವರು ಈ ವಾರ ಮನೆಯಲ್ಲಿ ಸೇಫ್ ಆಗಿದ್ದಾರೆ. ರಕ್ಷಿತಾ ಅವರು ನಾಮಿನೇಟ್ ಆಗಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೇ ರಕ್ಷಿತಾ ಹಾಗೂ ಅಶ್ವಿನಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.